ಪ್ರಿಂಟಿಂಗ್ಗೆ ಏನಾದ್ರು ಹಣ ಸಹಾಯ ಬೇಕಾಗಿರುತ್ತಪ್ಪ?
ಇಲ್ಲ ಸರ್.
ಅಪ್ಪಾಜಿ, ನಾನು ನಿಮಗೊಂದು ಸರ್ಪ್ರೈಸ್ ಕೊಡ್ತೀನಿ ಅಂದೆ.
ಏನಮ್ಮ ಅದು ಸರ್ಪ್ರೈಸ್? ಹುಟ್ಟಿದಾಗಿನಿಂದ ನನ್ನ ಮನೆಯಲ್ಲಿ ಬೆಳೆತಕ್ಕಂಥ ನೀನು ನನಗೆ ಸರ್ಪ್ರೈಸ್ ಕೊಡ್ತೀಯ?
ಅಪ್ಪಾಜಿ, ನಾನು ಹುಟ್ಟಿದಾಗಿನಿಂದಲೂ ನಾನೇನೇ ಕೇಳಿದ್ರು ನೀವು ನನಗೆ ಕೊಡ್ತಿದ್ದೀರಾ. ಇವತ್ತು ನನಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಕೊಟ್ಟಿದ್ದೀರಾ.
ಹೌದಮ್ಮ, ನಿನಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೇನೆ. ಯಾಕಂದ್ರೆ ನೀನು ಕ್ಷೇತ್ರ ಶಾಸಕನ ಮಗಳು.
ಅಪ್ಪಾಜಿ, ನಾನೊಂದು ಮಾತು ಹೇಳ್ತೀನಿ. ನಾನು ಇವರನ್ನು ಇವರನ್ನು ಮನಸ್ಸಾರೆ ತುಂಬಾ ಪ್ರೀತಿಸ್ತಾ ಇದ್ದೀನಿ.
ಏನ್ ಹೇಳ್ತಾ ಇದೀಯಮ್ಮ ನೀನು? ನನ್ನ ಅಂತಸ್ತೇನೋ, ಈ ಬಡ ಬಿಕಾರಿಯ ಅಂತಸ್ತೇನೋ?
ಅಪ್ಪಾಜಿ, ಪ್ರೀತಿಸಲು ಆಸ್ತಿ ಅಂತಸ್ತು ನನಗೆ ಬೇಕಾಗಿಲ್ಲ. ಯಾಕೆ ಅರಮನೆಯಲ್ಲಿ ಇದ್ದವರೆಲ್ಲ ಪ್ರೀತಿ ಪ್ರೇಮ ಅಂತ ಮಾಡಿ ಮದುವೆ ಆಗಿದ್ದಾರಾ? ಇಲ್ಲ ಅಪ್ಪಾಜಿ, ಇಲ್ಲ. ಇದೇ ಸಮಾಜದಲ್ಲಿ ಪ್ರೀತಿಯಿಂದ ಪ್ರೀತಿಸಿ ಅವರು ಗುಡಿಸಲಲ್ಲೇ ಜೀವನವಾಗಿ ಸ್ವತಂತ್ರವಾಗಿ ಜೀವನ ಮಾಡುತ್ತಿದ್ದಾರೆ. ಅಂದ ಮೇಲೆ ಗುಡಿಸಲಲ್ಲೇ ಇರುವುದು ಅರಮನೆ ಅವರಿಗೆ.
ಸಮಾಜ ಎಲ್ಲಿದೆಯಮ್ಮ ನಿನ್ನ ಸಮಾಜ? ಕಾವೇರಿ, ಇವತ್ತಿನ ದಿವಸ ಈ ಸಮಾಜದಲ್ಲಿ ಬೆಲೆ ಇರುವುದು ದುಡ್ಡಿದ್ದವರಿಗೆ ಮಾತ್ರ.
ಅಪ್ಪಾಜಿ, ಎಲ್ಲವನ್ನು ದುಡ್ಡಿನಿಂದಲೇ ಯಾಕೆ ಅಳಿತೀರಾ ನೀವು? ಇವರು ತುಂಬಾ ಒಳ್ಳೆಯವರು. ನಾನು ಇವರನ್ನು ಮನಸಾರೆ ಇಷ್ಟಪಟ್ಟಿದ್ದೀನಿ. ನನ್ನ ಆಸ್ತಿ ಅಂತಸ್ತನ್ನೇ ತಿರಸ್ಕರಿಸಿದ್ರು ಇವರು. ನಾನೇ ಇವರನ್ನು ಬಲವಂತವಾಗಿ ಕರೆದುಕೊಂಡು ಬಂದಿದ್ದೀನಿ ಇಲ್ಲಿಗೆ. ಅಪ್ಪಾಜಿ, ಇವರಿಗೆ ದಯವಿಟ್ಟು ನೀವು ಅವಮಾನ ಮಾಡಬೇಡಿ. ನಾನು ಇವರನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮಿಬ್ಬರಿಗೂ ಮದುವೆ ಮಾಡಿ ಅಪ್ಪಾಜಿ.
ಏ ಕಾವೇರಿ, ಯಾಕಮ್ಮ ಈ ರೀತಿ ಮಾತಾಡ್ತಿದೀಯ? ಅಮ್ಮ, ಈ ಆಸ್ತಿ ಅಂತಸ್ತು ಯಾರಿಗೋಸ್ಕರ? ನೀನಿರುವುದು ನನಗೆ ಒಂದೇ ಒಂದು ಮಗಳು, ಬಂಗಾರದಂತಿದ್ದೀಯಾ. ನಿನಗೋಸ್ಕರ ಈ ಅರಮನೆಯನ್ನು ಕಟ್ಟಿ ನಾನು ಇವತ್ತಿನ ದಿವಸ ಇಲ್ಲಿ ಬಹಳ ಮಾಡ್ತಿದ್ದೇನೆ. ನೋಡಮ್ಮ, ನೀನು ಯಾವ ರೀತಿ ಹೇಳ್ತೀಯೋ ಆ ರೀತಿ ನಾನು ಕೇಳೇ ಕೇಳ್ತೀನಿ, ಹೇಳಮ್ಮ.
ಏನಪ್ಪ ಅದು?
ನೋಡು ರಾಜು, ಕವಿಯಾಗುವುದನ್ನು ಬಿಡು. ಯಾಕಂದ್ರೆ ಇವತ್ತಿನ ದಿವಸ ಕವಿಯಾಗುತ್ತೇನೆ, ನಾನು ಅದಾಗುತ್ತೇನೆ ಇದಾಗುತ್ತೇನೆ ಅಂತ ಹೇಳಿ ಬೆಂಗಳೂರಿನ ಗಾಂಧಿನಗರದಲ್ಲಿ ಭಿಕ್ಷೆ ಬೇಡ ಹತ್ತಿದ್ದಾರೆ ಈಗಿನ ಕವಿಗಳು.
ಬೀದಿ ಬೀದಿ ತಿರುಗುವ ಎಂಟು ಬಾರಿ ಜ್ಞಾನಪೀಠ ಪ್ರಶಸ್ತಿ ಪಡೆದ ಇದು ನಮ್ಮ ಕರ್ನಾಟಕವು. ರಾಷ್ಟ್ರಕವಿ ಕುವೆಂಪುರಿಂದ ಹಿಡಿದು ದರಾ ಬೇಂದ್ರೆ, ಶಿವರಾಮ್ ಕಾರಂತ್, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬ ಇವರೆಲ್ಲರೂ ನಮ್ಮ ಕರ್ನಾಟಕದ ಕಳಸ ಇದ್ದಾಗೆ. ಇವರ್ಯಾರು ಏನನ್ನು ಮರೆಯದೋಗಿದ್ದರೆ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡ್ತಲೇ ಇರಲಿಲ್ಲ.
ನೋಡು ರಾಜು, ನೀವು ಹೇಳುವುದು ಇತಿಹಾಸ ಇರಬಹುದು, ಆದ್ರೆ ನಾನು ನನಗೆ ತಕ್ಕನಾದ ಅಳಿಯನನ್ನು ಹುಡುಕಬೇಕೆಂದಿದ್ದೆ. ಆದ್ರೆ ಇವತ್ತು ನನ್ನ ಮಗಳು ನಿನ್ನನ್ನು ಪ್ರೀತಿ ಮಾಡಿದ್ದಾಳೆ ಎಂಬ ಕಾರಣಕ್ಕಾಗಿ ನಾನು ಮಾತ್ರ ಒಪ್ತಾ ಇದ್ದೇನೆ. ನೋಡು, ನನ್ನ ಮಗಳ ಹತ್ರ ವಿಚಾರ ಮಾಡು.
ಅಂದರೆ ನಿಮ್ಮ ಮಾತಿನ ಅರ್ಥ ನನಗಾಗಲಿಲ್ಲ, ಬಿಡಿಸಿ ಹೇಳಿರಿ.
ನೋಡು ರಾಜು, ನೀನು ಕವಿಯಾಗುವುದನ್ನು ಬಿಟ್ಟು ಡಾಕ್ಟರ್ ಇಂಜಿನಿಯರ್ ಆಗು. ಅದೆಷ್ಟೇ ಹಣ ಖರ್ಚಾದ್ರೂ ಚಿಂತೆಯಲ್ಲ, ಅದನ್ನು ನಾನು ನೋಡಿಕೊಳ್ತೇನೆ.
ನೋಡಿ ಸರ್, ಡಾಕ್ ಸೂರ್ಯನಿಗೆ ಉದಯಿಸಬೇಡ ಅಂದ್ರೆ ಉದಯಿಸದೇ ಇರ್ತಾನ. ಹರಿಯೋ ನದಿಗೆ ಹರಿಯೋ ಬೇಡ ಅಂದ್ರದು ಹರಿಯೋದು ಬಿಡುತ್ತಾ, ಹಕ್ಕಿಗೆ ಹಾರ ಬೇಡ ಅಂದ್ರದು ಹಾರದೇ ಇರುತ್ತ, ಕೋಗಿಲೆಗೆ ಕೂಗಬೇಡ ಅಂದ್ರು ಪದ ದುಡಿಲಿ ಕೂಗೋದು ಬಿಡುತ್ತ. ನಾನು ಹೇಳಿದ್ದು ಬರೀ ಶಾಂಪಲ್. ಸಾಕಿ ಸಲುವಿದ ನಮ್ಮಣ್ಣನಿಗೆ ನನ್ನ ಇಷ್ಟಕ್ಕೆ ಮರು ಮಾತನಾಡದೆ ಸುಮ್ಮನಿದ್ದಾನೆ. ಕೋಟಿ ರೂಪಾಯಿ ಗಳಿಸಿದವರನ್ನು ತಿರುಗಿ ನೋಡದ ಈ ಸಮಾಜ ಒಬ್ಬ ಕಲಾವಿದ ಒಬ್ಬ ಕವಿ ಎಂದು ಇಷ್ಟಪಡ್ತಾರಲ್ಲ, ಅದೇ ನನಗೆ ದೊಡ್ಡ ಆಸ್ತಿ.
ನೋಡು ರಾಜು,
ನೋಡು ರಾಜು, ದಯವಿಟ್ಟು ಹಠ ಮಾಡದೆ ಇದಕ್ಕೆ ನೀವು ಒಪ್ಪಿಕೊಳ್ಳಿ. ನಮ್ಮ ಅಪ್ಪಾಜಿಯವರು ಹೇಳಿದಾಗೆ ಕೇಳಿ. ನೀವು ಓದಿ ಡಾಕ್ಟರ್ ಆಗಿ ಇಲ್ಲ ಇಂಜಿನಿಯರ್ ಆಗಿ.
ಇಂಜಿನಿಯರ್ ಡಾಕ್ಟರ್ ಯಾರು ಬೇಕಾದರೂ ಆಗಬಹುದು, ಕವಿ ಆಗುವುದು ಅದು ದೇವರ ಕೊಟ್ಟವರ, ಅದನ್ನು ತಡೆಯೋದು ಯಾರಿಂದಲೂ ಸಾಧ್ಯವಿಲ್ಲ. ಕೋಗಿಲೆ ಕುಟಿಗಿಟ್ಟು ರಕ್ಷಿಸುವುದು ಕಾಗಿನೇ ಇರಬಹುದು, ಕಾಗೆ ಕೂಗಿ ಕೂಗಿ ಕೋಗಿಲೆ ಆಗುವುದು ಕನಸಿನ ಮಾತು ಕಾವೇರಿ.
ಕವಿಗಳು ನಿಷ್ಠುರವಾದಿಗಳು ಅಂತ ಕೇಳಿದ್ದೆ, ಆದ್ರೆ ಇಷ್ಟೊಂದು.